ಹಲೋ, ನಮಸ್ಕಾರ MotoTech Kannada ವೀಕ್ಷಕರೇ, ನಾನು ಪುನೀತ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ರಿವ್ಯೂ ಮಾಡಕ್ಕೆ ಹೊರಟಿರುವಂಥ vehicle twenty twenty four Hyundai Alcazar facelift version. So ಇವತ್ತು ನನ್ನ ಕಣ್ಮುಂದೆ ಇರೋದು ಈ ಕಾರ್. ಸೊ ಈ ಕಾರ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀನಿ. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಹೊಸದಾಗಿ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಆದಷ್ಟು ಬೇಗ MotoTech Kannada ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಅಚ್ಚ ಕನ್ನಡದಲ್ಲಿ car and bike and tech ವಿಡಿಯೋಗಳನ್ನ ರಿವ್ಯೂ ಮಾಡ್ತಾ ಇರ್ತೀನಿ. ಆ್ಯಂಡ್ ಇದನ್ನು ನೀವು ನೋಡಬೇಕು ಅಂದರೆ ಫಾಲೋ ಮಾಡಬೇಕು, ಬೆಲ್ ಐಕಾನ್ನ ತಪ್ಪದೆ ಒತ್ತಿ. ಆ್ಯಂಡ್ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಪ್ರೈಸ್ ಡೀಟೇಲ್ಸ್ ಆಗಿರ್ಬೋದು, ಮೈಲೇಜ್ ಆಗಿರ್ಬೋದು, ಎಕ್ಸ್ಟೀರಿಯರ್, ಇಂಟೀರಿಯರ್ ಫೀಚರ್ಸ್ ಎಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಕೊಡ್ತೀನಿ. ತಪ್ಪದೆ ಈ ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಮೊದಲಿಗೆ ನಾನು thanks ಹೇಳಬೇಕಾಗಿರೋದು ನಮ್ಮ ಮೈಸೂರಿನ ಅದ್ವೈತ್ ಹ್ಯುಂಡೈ ಶೋರೂಮ್ ಅವ್ರಿಗೆ. ಯಾಕೆಂದರೆ ಈ ವಿಡಿಯೋ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನನಗೆ. ಸೊ ಹಾಗಾಗಿ ಅವ್ರಿಗೆ thanks ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹ್ಯುಂಡೈ ಆಲ್ಕಜಾರ್ ಲಾಂಚ್ ಆಗಿದ್ದು, ಅದಾದ ಮೇಲೆ ಇದು ನೀವು ನೋಡ್ತಾ ಇರೋದು ಫಸ್ಟ್ ಫೇಸ್ ಲಿಫ್ಟ್ ವರ್ಷನ್. ಈ ಒಂದು ವೆಹಿಕಲ್ ಕಂಪ್ಲೀಟ್ಲಿ ಬರೀ ಫೇಸ್ ಲಿಫ್ಟ್ ಅಲ್ಲ, ಎಲ್ಲ ಇಂಟೀರಿಯರ್ಸ್ ಆಗಿರ್ಬೋದು, ಎಕ್ಸ್ಟೀರಿಯರ್ ಆಗಿರ್ಬೋದು, ಕಂಪ್ಲೀಟ್ ಹೊಸತನವನ್ನು ಕೊಟ್ಟಿದ್ದಾರೆ ಹ್ಯುಂಡೈ ಅಂತಲೇ ಹೇಳಬೇಕು. ಹ್ಯುಂಡೈ ಅಂತ ಅನ್ನಬಾರ್ದಂತೆ, ಅದು ನಿಮ್ಗೆ ಗೊತ್ತಿರಲಿ, ಹಂಡೈ ಅಂತ ಕರಿಬೇಕು. ಅವರ ಆ್ಯಡ್ಸಲ್ಲೆಲ್ಲ ಎಲ್ಲರೂ ಪ್ರೊನೌನ್ಸ್ ಮಾಡೋದು ಹಂಡೈ ಅಂತ. ಸೊ ನಾನು ಆದಷ್ಟು ಹಂಡೈ ಅಂತ ಹೇಳಕ್ಕೆ ಟ್ರೈ ಮಾಡ್ತೀನಿ. ಅಕಸ್ಮಾತ್ ಹ್ಯುಂಡೈ ಅಂತಂದರೆ ಕ್ಷಮೆ ಇರಲಿ. ಸೊ ನೀವು ನೋಡ್ತಾ ಇದ್ದೀರಾ ಹೊಸದಾಗಿ ಇರುವಂಥ ಡಿ ಆರ್ ಎಲ್ಸ್ನ ಅವ್ರು ಕೊಟ್ಟಿದ್ದಾರೆ. ಈ ಒಂದು L E D D R L ವಿಶಿಷ್ಟತೆ ಏನಂದರೆ ಹೆಚ್ ಡಿಸೈನನ್ನು ಮಾಡಿದ್ದಾರೆ. ಈ ಹೆಚ್ ಡಿಸೈನ್ ಕೆಳಗಡೆನೆ ಟರ್ನ್ ಇಂಡಿಕೇಟರ್ಸ್ನ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಕಂಟಿನ್ಯೂ ಆಗುತ್ತೆ ಫುಲ್ ಎಂಟೈರ್ ಲೆಂತಲ್ಲಿ, ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಆ್ಯಂಡ್ ಡಿಸೈನ್ ಬಗ್ಗೆ ಹೇಳಬೇಕು ಅಂದರೆ ಸಡನ್ನಾಗಿ ಕಾರ್ನ ನೋಡಿದಾಗ ಒಂದು ಮಸ್ಕ್ಯುಲರ್ ಬೋಲ್ಡ್ ಡಿಸೈನ್, ಬೋಲ್ಡ್ ಲುಕ್ನ ಕೊಡುತ್ತೆ ಅಂತಲೇ ಹೇಳಬೇಕು. ಆ್ಯಂಡ್ ಲೋಗೋ ಕೆಳಗಡೆ ಇರುವಂಥ ಗ್ರಿಲ್ ಅದು ಕೂಡ ಹೊಸ್ತು ಅಪ್ಡೇಟೆಡ್ ಆಗಿದೆ. ಪ್ರೀವಿಯಸ್ ಆಲ್ಕಜಾರ್ನಲ್ಲಿ ಇದ್ದಂಥ ಗ್ರಿಲ್ಗೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ. Quad L E D head lamps ಕೂಡ ಕೊಟ್ಟಿದ್ದಾರೆ, ಇದು ತುಂಬಾ ಅಟ್ರಾಕ್ಟಿವ್ ಆಗಿದೆ. ಕೆಳಗಡೆ ಸ್ಕಿಡ್ ಪ್ಲೇಟ್ಸ್ ಬಂದು ಬ್ರಷ್ಡ್ ಅಲ್ಯೂಮಿನಿಯಂ ಆಕ್ಸೆಂಟ್ನ ಕೊಟ್ಟಿದ್ದಾರೆ, ಅದು ಕೂಡ ಒಳ್ಳೆ ಲುಕ್ಕನ್ನು ಕೊಡ್ತಾ ಇದೆ ನಿಮಗೆ. ಪಾರ್ಕಿಂಗ್ ಸೆನ್ಸರ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಫ್ರಂಟ್ ಕ್ಯಾಮ್ರಾ ಕೂಡ ಕೊಟ್ಟಿದ್ದಾರೆ. ಇದು ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂನೆಲ್ಲ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ ಈ ಒಂದು ಕ್ಯಾಮ್ರಾನು ಕೂಡ. ಫ್ರಂಟ್ ಡಿಸೈನ್ ಬಗ್ಗೆ ಹೇಳೋದಾದರೆ ಸಾಕಷ್ಟು ಸ್ಟೈಲಿಶ್ ಎಲಿಮೆಂಟ್ಸ್ನ ಇವರು ಕೊಟ್ಟಿದ್ದಾರೆ. ಆ್ಯಂಡ್ ಹಾಗೆಯೇ ಈ ಒಂದು ವೆಹಿಕಲಲ್ಲಿ ಲೆವೆಲ್ ಟು ಏಡಾಸ್ ಫೀಚರ್ನ ಕೂಡ ಕೊಟ್ಟಿದ್ದಾರೆ. ಅದು ಇಲ್ಲಿ ನೋಡ್ಬೋದು ನೀವು, ಇಲ್ಲೊಂದು ಕ್ಯಾಮ್ರಾ ಕೊಟ್ಟಿದ್ದಾರಲ್ಲ, ಈ ಒಂದು ಕ್ಯಾಮ್ರಾ ಲೆವೆಲ್ ಟು ಏಡಾಸ್ನ ಸಪೋರ್ಟ್ ಮಾಡುತ್ತೆ ಇಲ್ಲಿ. ಹಾಗೆಯೇ ರೇನ್ ಸೆನ್ಸಿಂಗ್ ವೈಪರ್ಸ್ನ ಕೂಡ ಕೊಟ್ಟಿದ್ದಾರೆ. ಅದು ಪ್ರೀವಿಯಸ್ ಮಾಡೆಲ್ ಆಲ್ಕಜಾರ್ನಲ್ಲಿ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಈ ಒಂದು ಫೇಸ್ ಲಿಫ್ಟೆಡ್ ವರ್ಷನ್ ಸಾಕಷ್ಟು ಫೀಚರ್ಸ್ನ ಹೊಂದಿದೆ ಅಂತಲೇ ಹೇಳಬೇಕು. ಇನ್ನು ಟೈರ್ ಬಗ್ಗೆ ಹೇಳೋದಾದರೆ ಅಲಾಯ್ ವೀಲ್ಸ್ ಹೊಸದಾಗಿ ಕೊಟ್ಟಿದ್ದಾರೆ. Diamond cut alloy wheels, eighteen inch wheels ಬರುತ್ತೆ ಇದರಲ್ಲಿ. ಇನ್ನು ಅದರ ಮೇಲ್ಗಡೆ ಇಲ್ಲೊಂದು ಪಿಯಾನೋ ಬ್ಲ್ಯಾಕ್ ಫಿನಿಶ್ನ ಕೊಟ್ಟಿದ್ದಾರೆ. ಪಿಯಾನೋ ಬ್ಲ್ಯಾಕ್ ಡಿಸೈನ್ಸ್ ಹೊರಗಡೆ ನನಗೆ ಸ್ವಲ್ಪ ಡೌಟ್ ಹೊಡೆಯುತ್ತೆ, ಯಾಕೆಂದರೆ ಏನಾದ್ರು ಒಂಚೂರು ಸ್ಕ್ರಾಚಸ್ ಆದರೆ ಈ ಪಿಯಾನೋ ಬ್ಲ್ಯಾಕ್ ಫಿನಿಶ್ ಮೇಲೆ ಎದ್ದು ಕಾಣುತ್ತೆ. ಇನ್ನು ಹಾಗೇನೆ O R V M outer rear view mirror ಬಗ್ಗೆ ಹೇಳೋದಾದರೆ completely electronic outer rear view ಮಿರರ್ನ ಕೊಟ್ಟಿದ್ದಾರೆ. ಹಾಗೆಯೇ ಕೆಳಗಡೆ ನೀವು ನೋಡ್ತಾ ಇರ್ಬೋದು, ಇಲ್ಲೊಂದು ಇಲ್ಲೊಂದು ಫೀಚರ್ನ ಕೊಟ್ಟಿದ್ದಾರೆ. ಇದೇನಪ್ಪ ಅಂದರೆ ನಿಮಗೆ three sixty degree camera access ಮಾಡ್ಬೋದು ಇದರಲ್ಲಿ, ಅದನ್ನು ಹೆಲ್ಪ್ ಮಾಡುತ್ತೆ. ಹಾಗೆ ಇದು ಪಡಲ್ ಲ್ಯಾಂಪ್ ಥರ ವರ್ಕ್ ಆಗುತ್ತೆ. ನೈಟ್ ಟೈಮು ನೀವು ಡೋರ್ ಓಪನ್ ಮಾಡಿದಾಗ ಹ್ಯುಂಡೈ ಲೋಗೋ ನೆಲದ ಮೇಲೆ ಬೀಳುತ್ತೆ. ಇನ್ನು ಹಾಗೇನೆ ಬರೋದಾದರೆ ರೂಫ್ ರೈಲ್ಸ್ ಬಗ್ಗೆ ಹೇಳಲೇಬೇಕು. ಪ್ರೀವಿಯಸ್ ಆಲ್ಕಜಾರ್ಗೂ ಈ ಆಲ್ಕಜಾರ್ಗೂ ಸಾಕಷ್ಟು ಡಿಫ್ರೆನ್ಷಿಯೇಟ್ ಮಾಡುತ್ತೆ. Roof rails bridge type roof rails ಅಂತಲೇ ಹೇಳಬೇಕು. ಫಂಕ್ಷನಲ್ ಅಲ್ಲ, ಬಟ್ ಆದರೂ ಕೂಡ ಕಾಸ್ಮೆಟಿಕಲಿ ಒಂದು ಒಳ್ಳೆ ಲುಕ್ನೇ ಕೊಡುತ್ತೆ ವೆಹಿಕಲ್ಗೆ ಅಂತಲೇ ಹೇಳ್ಬೋದು. ಇನ್ನು ಸೈಡಿಂದ ನೋಡೋದಾದರೆ ಈ ಒಂದು ವೆಹಿಕಲ್ ಲಾಂಗ್ ವೀಲ್ ಬೇಸ್ನೇ ಹೊಂದಿದೆ ಅಂತಲೇ ಹೇಳಬೇಕು ಕ್ರೆಟಾಗಿಂತ ಆಬ್ವಿಯಸ್ಲಿ, ಯಾಕೆಂದರೆ ಇದು ಸಿಕ್ಸ್ ಆ್ಯಂಡ್ ಸೆವೆನ್ ಸೀಟರ್ ವೇರಿಯಂಟಲ್ಲಿ ಬರುತ್ತೆ. ಹಾಗೆಯೇ ರೇರ್ ಎಂಡ್ ಹೇಗಿದೆ ಅಂತ ಚೆಕ್ಔಟ್ ಮಾಡೋಣ ಬನ್ನಿ. ರೇರ್ ಎಂಡಲ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲೂ ಕೂಡ L E D tail lamp ಸಿಗುತ್ತೆ. ಇಲ್ಲೂ ಹೆಚ್ ಅನ್ನೋದು ಎದ್ದು ಕಾಣುತ್ತೆ ಆ್ಯಂಡ್ ದೊಡ್ಡದಾಗಿ ಒಂದು ಹೆಚ್ ಕಾಣುತ್ತೆ ನಿಮಗೆ, ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿಂದ ಹೆಚ್ ಸ್ಟಾರ್ಟ್ ಆಗಿ ಇಲ್ಲಿ ಹೋಗಿ ಇಲ್ಲಿಗೆ ಮುಟ್ಟುತ್ತೆ. ಟರ್ನ್ ಇಂಡಿಕೇಟರ್ಸ್ ಕೂಡ ಇದೆ and completely connected tail lamp ಕೂಡ ಕೊಟ್ಟಿದ್ದಾರೆ. ಕೆಳಗಡೆ ಆಲ್ಕಜಾರ್ ಬ್ಯಾಡ್ಜಿಂಗ್ ಇದೆ. ಅದಾದಮೇಲೆ ಅದರ ಕೆಳಗಡೆ ಬಂದರೆ ನಿಮಗೆ ಅಲ್ಯೂಮಿನಿಯಂ ಬ್ರಷ್ಡ್ ಫಿನಿಶ್ನ ಕೂಡ ಕೊಟ್ಟಿದ್ದಾರೆ ಇಲ್ಲಿ, ಅದನ್ನು ನೀವು ನೋಡ್ಬೋದು. ಜೊತೆಗೇ ಟ್ವಿನ್ ಎಕ್ಸಾಸ್ಟ್ನ ಕೊಟ್ಟಿದ್ದಾರೆ, ಅದು ಒಂದು ಸ್ಪೋರ್ಟಿ ಲುಕ್ಕನ್ನು ಕೊಡುತ್ತೆ ವೆಹಿಕಲ್ಗೆ. ಆ್ಯಂಡ್ ನಾವಿಲ್ಲಿ ರಿವ್ಯೂ ಮಾಡ್ತಿರುವಂಥ vehicle petrol variant and top end signature variant, ಅದರ ಬ್ಯಾಡ್ಜಿಂಗ್ ಕೂಡ ಇದೆ. And one point five litre turbo engine ಆಗಿರೋದ್ರಿಂದ ಟರ್ಬೋ ಬ್ಯಾಡ್ಜಿಂಗ್ ಕೂಡ ಕೊಟ್ಟಿದ್ದಾರೆ. ಇನ್ನು ಹಿಂದೆಗಡೆ ಗ್ಲಾಸ್ ಮೇಲೆ ನಿಮಗೆ ಆಬ್ವಿಯಸ್ಲಿ ವೈಪರ್ಸ್ ಬರುತ್ತೆ, ಜೊತೆಗೇ ಡಿಫಾಗರ್, ರೇರ್ ಡಿಫಾಗರ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಅದು ಕೂಡ ಕೆಲಸ ಮಾಡುತ್ತೆ. ಹಾಗೆ ಸ್ಟಾಪ್ ಲ್ಯಾಂಪ್ ಕೂಡ ಇದೆ, ದೊಡ್ಡದಾಗಿ L E D stop lamp, ಅದು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಮೇಲ್ಗಡೆ ಶಾರ್ಕ್ ಫಿನ್ ಆ್ಯಂಟಿನ ಕೂಡ ಕೊಟ್ಟಿದ್ದಾರೆ. ಸೊ ಎಕ್ಸ್ಟೀರಿಯರ್ಸ್ ಬಗ್ಗೆ ಇಷ್ಟೊಂದು ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಈಗ ಇಂಟೀರಿಯರ್ ಒಳಗಡೆ ಏನೇನಿದೆ ಅಂತ ನೋಡುವಂಥ ಟೈಮು. ಅದಕ್ಕಿಂತ ಮುಂಚೆ ಓ ಆರ್ ವಿ ಎಮ್ ಅಲ್ಲಿ ನಿಮಗೆ ಕಾಣ್ತಿದೆ ಇಲ್ಲೊಂದು ಹಜಾರ್ಡು ಎಕ್ಸ್ಕ್ಲಮೇಷನ್ ಮಾರ್ಕ್ ಜೊತೆಗೆ. ಸೊ ಇದನ್ನು ವೀಡಿಯೋದಲ್ಲಿ ಎಷ್ಟು ಕಾಣ್ತಿದೆ ಗೊತ್ತಿಲ್ಲ. ಎಸ್, ಈ ಒಂದು ಹೆಜಾರ್ಡ್ ನಿಮಗೆ ಆನ್ ಆಗೋದು ಯಾವಾಗ ಅಂದರೆ ಯಾರಾದರೂ ನಿಮ್ಮ ಬ್ಲೈಂಡ್ ಸ್ಪಾಟಲ್ಲಿ ಬಂದಾಗ ವಾರ್ನಿಂಗ್ನ ಕೊಡುತ್ತೆ. ಈಗ ಎಷ್ಟೊಂದು ಕಾರಲ್ಲಿ ಈ ಒಂದು ಫೀಚರ್, ಸೇಫ್ಟಿ ಫೀಚರ್ ಬರ್ತಾ ಇದೆ. ಆ್ಯಂಡ್ ಹ್ಯುಂಡೈ ಆಲ್ಕಜಾರಲ್ಲೂ ಕೂಡ ಈ ಒಂದು ಫೀಚರ್ ಇದೆ. ಇನ್ನು ಡೋರ್ ಹ್ಯಾಂಡಲ್ಸ್ ಬಗ್ಗೆ ಹೇಳೋದಾದರೆ ಕ್ರೋಮ್ ಫಿನಿಶ್ನ ಕೊಟ್ಟಿದ್ದಾರೆ, ಅದು ತುಂಬ ಒಳ್ಳೆ ಲುಕ್ನ ಕೊಡುತ್ತೆ ಕಾರಿಗೆ. ಆ್ಯಂಡ್ ಕೀಲೆಸ್ ಎಂಟ್ರಿ ಆಬ್ವಿಯಸ್ಲಿ ಇದ್ದೇ ಇದೆ. ಆ್ಯಂಡ್ ಜೊತೆಗೆ ಇನ್ನೊಂದು ಫೀಚರ್ ಕೊಟ್ಟಿದ್ದಾರೆ, ಬ್ಲೂ ಲಿಂಕ್ ಥ್ರೂ ಕನೆಕ್ಟ್ ಆದರೆ ನಿಮ್ಮ ಮೊಬೈಲ್ಗೆ ಎನ್ ಎಫ್ ಸಿ ಮೂಲಕ ನಿಮ್ಮ ಕಾರ್ನ ಓಪನ್ ಮಾಡ್ಬೋದು. ಆ ಫೀಚರ್ ಕೂಡ ತುಂಬಾ ಚೆನ್ನಾಗಿದೆ. ಇನ್ನು ಕಾರ್ ಡೋರ್ ಓಪನ್ ಮಾಡಿದ್ರೆ ನಿಮಗೆ ಒಂದು ಒಳ್ಳೆ ಇಂಟೀರಿಯರು welcome ಮಾಡುತ್ತೆ ಅಂತಲೇ ಹೇಳಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಟ್ಯಾಂಡ್ ಬೀಚ್ ಜೊತೆಗೇ ಲೈಟ್ ಬ್ಲೂ ಬ್ಲ್ಯಾಕ್ ಶೇಡ್ಸ್ನ ಕೊಟ್ಟಿದ್ದಾರೆ ಇಂಟೀರಿಯರ್ಸಲ್ಲಿ, ತುಂಬಾ ಚೆನ್ನಾಗಿದೆ ಅದು. ಇನ್ನು ಇಲ್ಲಿ ನೋಡ್ತಾ ಇದ್ದೀರಾ ಸಾಕಷ್ಟು ಕಂಟ್ರೋಲ್ಸ್ ಇದೆ, ಮಿರರ್ ಕಂಟ್ರೋಲ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಆಬ್ವಿಯಸ್ಲಿ ಪವರ್ ವಿಂಡೋಸ್ನ ನೀವು ಇಲ್ಲಿ ಕಂಟ್ರೋಲ್ ಮಾಡ್ಬೋದು. ಹ್ಯುಂಡೈ ಅಲ್ಕಜಾರಲ್ಲಿ ಕೊಟ್ಟಿರುವಂಥ ಹೊಸ ಫೀಚರ್ ಏನಪ್ಪ ಅಂದರೆ ಪ್ರೀವಿಯಸ್ ಮಾಡಲಲ್ಲಿ ಇರಲಿಲ್ಲ, ಫ್ರಂಟ್ ಪ್ಯಾಸೆಂಜರ್ ಆ್ಯಂಡ್ ಡ್ರೈವರ್ ಸೀಟ್ಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಮೆಮೊರಿ ಫಂಕ್ಷನ್ ಇದೆ. ಮೆಮೊರಿ ಫಂಕ್ಷನಲ್ಲಿ ನೀವು ನಿಮ್ಮ ಫೇವ್ರೇಟ್ ಮೆಮೊರಿನ ಸೆಟ್ ಮಾಡ್ಕೋಬೋದು ನಿಮ್ಮ ಸೀಟಿಂಗ್ ಪೊಸಿಷನ್ನ. ಅಲ್ಲಿಂದ ನೀವು ಕಾರ್ ಒಳಗೆ ಸ್ಟೆಪ್ ಆಗಿದ ತಕ್ಷಣ ನಿಮ್ಮ ಒಂದು ಪ್ರೀಸೆಟ್ ಮೆಮೊರಿ ಏನಿದೆ ಅಲ್ಲಿಗೆ ಅದು ಬಂದು ಜಾಯಿನ್ ಆಗುತ್ತೆ. Engine start and stop option ಕೂಡ ಕೊಟ್ಟಿದ್ದಾರೆ ಕೀಲೆಸ್ ಎಂಟ್ರಿ ಆಗಿರೋದ್ರಿಂದ. ಆ್ಯಂಡ್ ಜೊತೆಗೇ ಇಲ್ಲಿ ಇನ್ನೊಂದಷ್ಟು ಟ್ರ್ಯಾಕ್ಷನ್ ಕಂಟ್ರೋಲ್, ಪಾರ್ಕಿಂಗ್ ಸೆನ್ಸರ್ಸ್ನ ಆನ್ ಮಾಡೋದು ಆ್ಯಂಡ್ ಹೆಡ್ಲೈಟ್ಸ್ ಅಡ್ಜಸ್ಟ್ ಮಾಡೋದಾಗಿರ್ಬೋದು, ಎಲ್ಲವೂ ಆಪ್ಷನ್ಸ್ ಇಲ್ಲೇ ಕೊಟ್ಟಿದ್ದಾರೆ. ಆ್ಯಂಡ್ ಜೊತೆಗೆ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಒಂದು ಸ್ಮೈಲಿ ಅಟ್ಯಾಚ್ ಆಗಿದೆ. ಇದೇನು ಅಂತ ನೋಡ್ತಾ ಇದ್ದೀರಾ, ಮ್ಯಾಗ್ನೆಟ್ ಇದೆ. ಆ್ಯಂಡ್ ಇಲ್ಲಿ ಮೆಟಲ್ ಸರ್ಫೇಸ್ ಕೊಟ್ಟಿದ್ದಾರೆ. ನೀವೇನಾದರೂ ನಿಮ್ಮ ಈ ಥರದ್ದು ಫ್ರಿಡ್ಜ್ ಮ್ಯಾಗ್ನೆಟ್ಸ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ಫೋಟೋನ ಮ್ಯಾಗ್ನೆಟ್ ಮಾಡಿಸ್ಕೊಂಡ್ರೆ ಅದನ್ನು ಇಲ್ಲೇ ಅಟ್ಯಾಚ್ ಮಾಡಬಹುದು. ಈ ಒಂದು ಫೀಚರ್ ಕಾರ್ಗಳಲ್ಲಿ ನಾನು ನೋಡಿರಲಿಲ್ಲ, ಅದು ಕೂಡ ಹ್ಯುಂಡೈ ಆಲ್ಕಜಾರಲ್ಲಿ ಬಂದಿದೆ. ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ನ ನೀವು ನೋಡ್ತೀರಾ ಅಂದರೆ ಸಾಕಷ್ಟು ಆಪ್ಷನ್ಸ್ನ ಇಲ್ಲೇ ಕೊಟ್ಬಿಟ್ಟಿದ್ದಾರೆ. ನೀವು ಕ್ರೂಸ್ ಕಂಟ್ರೋಲ್ ಆಗಿರ್ಬೋದು, ನಿಮ್ಮ F M, radio, music, infotainment ಎಲ್ಲವನ್ನು ಕೂಡ ಇಲ್ಲೇ ಕಂಟ್ರೋಲ್ ಮಾಡ್ಬೋದು. ಕಾಲ್ನ ರಿಸೀವ್ ಮಾಡ್ಬೋದು, ಕಾಲ್ ಕಟ್ ಮಾಡ್ಬೋದು. ಆ್ಯಂಡ್ ವಾಯ್ಸ್ ಅಸಿಸ್ಟ್ ಆಪ್ಷನ್ಸ್ನ ಕೂಡ ಇಲ್ಲಿಂದನೇ ಬಟನ್ಸ್ನ ಮೂಲಕ ನೀವು ಆ್ಯಕ್ಟಿವೇಟ್ ಮಾಡ್ಕೋಬೋದು. ಪ್ಯಾಡಲ್ ಶಿಫ್ಟರ್ಸ್ನ ಕೂಡ ಕೊಟ್ಟಿದ್ದಾರೆ, ನೀವು ನೋಡ್ತಿರ್ಬೋದು. ನಿಮ್ಮ ಆಟೋಮ್ಯಾಟಿಕ್ ಗೇರ್ ಶಿಫ್ಟಿಂಗ್ನ ಇದರ ಮೂಲಕನೇ ಮಾಡ್ಕೋಬೋದು. ಹಾಗೆಯೇ ಇಂಡಿಕೇಟರ್ಸ್ ಆ್ಯಂಡ್ ಹಾಗೆ ಆಟೋಮ್ಯಾಟಿಕ್ ವೈಪರ್ಸ್ನ ಇಲ್ಲಿಂದನೇ ಆಕ್ಟಿವೇಟ್ ಮಾಡ್ಬೋದು ಕೂಡ. ಆ್ಯಂಡ್ ಸ್ಟೇರಿಂಗ್ ಬಂದು ಅಡ್ಜಸ್ಟಬಲ್ ಸ್ಟೇರಿಂಗ್ ಆಗಿರುತ್ತೆ. ನೀವು ಇಲ್ಲಿ ಕೊಟ್ಟಿರುವಂಥ ಲ್ಯಾಚ್ನ ಉಪಯೋಗಿಸ್ಕೊಂಡು ಸ್ಟೇರಿಂಗ್ನ ಮೇಲೆ ಕೆಳಗೆ ನಿಮ್ಮ ಹೈಟ್ಗೆ ಅನುಸಾರವಾಗಿ ಅಡ್ಜಸ್ಟ್ ಮಾಡ್ಕೋಬೋದು. ಟೆಲಿಸ್ಕೋಪಿಕ್ ಆಗಿರಲ್ಲ, ಬರೀ ಮೇಲೆ ಕೆಳಗಡೆ ಮಾತ್ರ ನೀವು ಇದನ್ನು ಅಡ್ಜಸ್ಟ್ ಮಾಡ್ಕೋಬೋದು. Ten point two five inch display ಕೂಡ ಕೊಟ್ಟಿದ್ದಾರೆ. ಇನ್ಫೋಟೈನ್ಮೆಂಟ್ ಸಿಸ್ಟಮು, ಸ್ಪೀಡೋಮೀಟರ್ ಕ್ಲಸ್ಟರ್ ಕೂಡ ಟೆನ್ ಪಾಯಿಂಟ್ ಟೂ ಫೈವ್ ಇದೆ, ಇದು ಕೂಡ ಟೆನ್ ಪಾಯಿಂಟ್ ಟೂ ಫೈವ್ ಇಂಚಸ್ನ ಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಒಂದು ಸ್ಮೂತ್ ಫಂಕ್ಷನ್ ನಾನು ಇಲ್ಲಿ ನೋಡ್ಬೋದು. ನಮ್ಮ ಮೊಬೈಲ್ ಫೋನಲ್ಲಿ ಯಾವ ರೀತಿ ನಾವು ವರ್ಕ್ ಮಾಡ್ತೀವಿ ಅದೇ ಥರ ಅಷ್ಟು ಸ್ಮೂತಾಗಿ ಕೊಟ್ಟಿದ್ದಾರೆ ಇಂಟರ್ಫೇಸ್ನ. ತುಂಬಾ ಚೆನ್ನಾಗಿದೆ. Map, navigation, phone, phone projection, voice memo, climate, valet mode ಅಂತಿದೆ, quiet mode, radio, media, so ಎಲ್ಲ ಥರದ ಆಪ್ಷನ್ಸ್ನ ಕೂಡ ಇಲ್ಲಿಂದನೇ ನೀವು ನೋಡ್ಬೋದು. ಇನ್ನು ಡ್ರೈವ್ ಮೋಡ್ಸ್ ಬಗ್ಗೆ ಮಾತಾಡೋದಾದರೆ ಸಾಕಷ್ಟು ಡ್ರೈವ್ ಮೋಡ್ಸ್ನ ಕೊಟ್ಟಿದ್ದಾರೆ. ಆ ಡ್ರೈವ್ ಮೋಡ್ಸ್ ಯಾವುದು ಅಂತ ನಿಮಗೆ ತೋರಿಸ್ಬಿಡ್ತೀನಿ. ಇಲ್ಲೇ ಇನ್ಸ್ಟ್ರುಮೆಂಟಲ್ ಕ್ಲಸ್ಟರಲ್ಲಿ ಇದನ್ನು ಕಾಣ್ಬೋದು ನೀವು. ಡ್ರೈವ್ ಮೋಡ್ಸಲ್ಲಿ ಈಕೋ, ನಾರ್ಮಲ್ ಆ್ಯಂಡ್ ಸ್ಪೋರ್ಟ್ ಅಂತ ಇದೆ. ಹಾಗೆಯೇ ನಾರ್ಮಲ್ ಮೋಡ್ಗೆ ಹೋಗ್ತಿದ್ದಾಗೆ ನೋಡಿ ಡಯಲ್ಸ್ ಕೂಡ ಚೇಂಜ್ ಆಗುತ್ತೆ. ಆ್ಯಂಡ್ ಇನ್ನೊಂದು ಸ್ಪೋರ್ಟ್ ಮೋಡ್ ಇದೆ. ಸ್ಪೋರ್ಟ್ ಮೋಡಲ್ಲಿ ಹೋದಾಗ ನೋಡಿ ಅಗ್ರೆಸಿವ್ ಆಗಿ ರೆಡ್ ಆ್ಯಕ್ಸೆಂಟಲ್ಲಿ ಅದು ನಿಮಗೆ welcome ಮಾಡುತ್ತೆ. Speedometer and R P M meter ಎಲ್ಲ ಕೂಡ ರೆಡ್ಡಲ್ಲಿ ಡಿಸ್ಪ್ಲೇ ಆಗುತ್ತೆ. ಇನ್ನು ಸಾಕಷ್ಟು ಆಪ್ಷನ್ಸ್ ಕೂಡ ಇದೆ. ನೀವು ಇಲ್ಲಿ ಪ್ರೆಸ್ ಮಾಡ್ತಿದ್ದಾಗೆ ಬಟನ್ನ ಟೈರ್ ಪ್ರೆಷರ್ ಮಾನಿಟ್ರಿಂಗ್ ಆಗಿರ್ಬೋದು. ಈಗ ಸಡನ್ ಆಗಿ ನಿಮಗೆ ಓಡೋಮೀಟರ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಅದು ತೋರಿಸುತ್ತೆ. ಆ್ಯಂಡ್ ನ್ಯಾವಿಗೇಷನ್ ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಜೊತೆಗೆ ಇಲ್ಲಿ ನೋಡಿ T P M S tyre pressure monitor system, ಗಾಡಿ ಡ್ರೈವ್ ಮಾಡಬೇಕಾದಾಗ ನಿಮಗೆ ಅದು ಡಿಸ್ಪ್ಲೇ ಆಗುತ್ತೆ ನಿಮ್ಮ ಟೈರಲ್ಲಿ ಎಷ್ಟು ಏರ್ ಪ್ರೆಷರ್ ಇದೆ ಅಂತ. ಇನ್ನು ಇದು ಅಡ್ಯಾಸ್ ಫೀಚರ್. ಈ ಫಿನಿಶ್ನ ನೋಡ್ತಿದ್ದಾಗ ನನಗೆ ತುಂಬ ಖುಷಿ ಆಗುತ್ತೆ, ಯಾಕೆಂದರೆ ಪ್ರೀಮಿಯಂ ಲುಕ್ನ ಕೊಡುತ್ತೆ. ಡ್ಯಾಶ್ಬೋರ್ಡ್ನಲ್ಲಿ tan look and black dual tone finish ಕೊಟ್ಟಿರೋದು ಖಂಡಿತವಾಗ್ಲೂ ಆ ಒಂದು ಅಪ್ಗ್ರೇಡೆಡ್ ಪ್ರೀಮಿಯಂ ವರ್ಷನ್ನ ಲಕ್ಸುರಿ ವೆಹಿಕಲ್ಗೆ ಎಂಟ್ರಿ ಆಗ್ತಿದ್ದೀನಿ ಅನ್ನೋ ಫೀಲಿಂಗ್ನ ಕೊಟ್ಟೆ ಕೊಡುತ್ತೆ. ಇಲ್ಲಿ ಸಣ್ಣದಾಗಿ ಒಂದು ಸ್ಟೋರೇಜ್ನ ಆಪ್ಷನ್ನ ಕೊಟ್ಟಿದ್ದಾರೆ. ಆ್ಯಂಡ್ ಆಬ್ವಿಯಸ್ಲಿ ಇಲ್ಲಿ ನಿಮ್ಮ ಮೊಬೈಲ್ನ ಇಟ್ಟು ವೈರ್ಲೆಸ್ ಚಾರ್ಜ್ ಕೂಡ ಮಾಡ್ಬೋದು. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಯು ಎಸ್ ಬಿ ಸಾಕೆಟ್ನ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಟ್ವೆಲ್ ವೋಲ್ಟ್ ಚಾರ್ಜಿಂಗ್ ಸಾಕೆಟ್ನ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ U S B C type ಚಾರ್ಜಿಂಗ್ನ ಕೂಡ ಕೊಟ್ಟಿದ್ದಾರೆ. ಈ U S B C type charging ಅಂತೂ ಸಾಕಷ್ಟು ಕಡೆ ಸಿಗುತ್ತೆ ನಿಮಗೆ, ಮುಂದಕ್ಕೆ ಹೋಗ್ತಾ ನಾನೇ ಹೇಳ್ತೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಪ್ರೀವಿಯಸ್ ವೆಹಿಕಲಲ್ಲಿ ಫಿಸಿಕಲ್ ಬಟನ್ಸ್ನ ಕೊಟ್ಟಿದ್ರು. ಈ ವೆಹಿಕಲಲ್ಲಿ, ಈ ವೇರಿಯಂಟಲ್ಲಿ ಫೇಸ್ ಲಿಫ್ಟ್ ಆದ ಮೇಲೆ ಹ್ಯಾಪ್ಟಿಕ್ ಬಟನ್ಸ್ನ ಕೊಟ್ಟಿದ್ದಾರೆ. I am not a favourite of haptic buttons, ಯಾಕೆಂದರೆ ನೀವು ಸ್ವಲ್ಪ ಬೆವರು ಕೈಯಲ್ಲಿ ಏನಾದರೂ ಮುಟ್ಟಿದಾಗ ನಿಮ್ಮ ಫಿಂಗರ್ ಪ್ರಿಂಟ್ ಎಲ್ಲ ಇದರ ಮೇಲೆ ಕೂತ್ಕೊಳ್ಳುತ್ತೆ. ಆ್ಯಂಡ್ ಜೊತೆಗೆ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಡ್ಯುಯಲ್ ಝೋನ್ ಕ್ಲೈಮೇಟ್ ಕಂಟ್ರೋಲ್ನ ಕೂಡ ಕೊಟ್ಟಿದ್ದಾರೆ. ಆ ಕಡೆ ಸೀಟರ್ ಅವ್ರಿಗೆ ಬೇಕಾಗಿರೋ ಟೆಂಪ್ರೇಚರ್ನ ಸೆಟ್ ಮಾಡ್ಕೋಬೋದು, ಈ ಕಡೆ ಡ್ರೈವರ್ ಓಡಿಸ್ತಿರೋರು ಅವ್ರಿಗೆ ಬೇಕಾಗಿರುವಂಥ ಟೆಂಪ್ರೇಚರ್ನ ಸೆಟ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಹ್ಯಾಪ್ಟಿಕ್ ಫೀಡ್ಬ್ಯಾಕ್ ಅಂತ ಹೇಳಿದ್ನಲ್ಲ, ಸೊ ಎಲ್ಲವೂ ಕೂಡ ಜಸ್ಟ್ ಈಗ ಟ್ಯಾಪ್ ಮಾಡಿದ್ರೆ ಸಾಕು, ಎಲ್ಲವೂ ಕೂಡ ಆ್ಯಕ್ಟಿವೇಟ್ ಆಗುತ್ತೆ. ಆ್ಯಂಡ್ ಇನ್ನೊಂದು ನನಗೆ ತುಂಬ ಇಷ್ಟ ಆಗಿದೆ ಏನಂದರೆ, ಡ್ಯಾಶ್ ಬೋರ್ಡ್ನಲ್ಲಿ ಸ್ಟೋರೇಜ್ ಆಪ್ಷನ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಬಾಟಲ್ ಹೋಲ್ಡರ್ಸ್ನ ಕೂಡ ಇಟ್ಕೋಬೋದು ನೀವು, ಬಾಟಲ್ ಹೋಲ್ಡಿಂಗ್ ಆಪ್ಷನ್ಸ್ನ ಕೂಡ ಕೊಟ್ಟಿದ್ದಾರೆ ಡ್ರೈವರ್ಗೆ ಆ್ಯಂಡ್ ಕೋ ಪ್ಯಾಸೆಂಜರ್ ಎರಡಕ್ಕೂ ಕೂಡ. ಜೊತೆಗೇ ಏಯ್ಟ್ ಸ್ಪೀಕರ್ ಸೌಂಡ್ ಸಿಸ್ಟಮ್ ಇದೆ ಬೋಸ್ ಅವ್ರದ್ದು. ಬೋಸ್ ಅವರ ಸೌಂಡ್ ಸಿಸ್ಟಮ್ ಅಂದರೆ ಮಾತಾಡೋಂಗಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದು ಸೆಂಟರ್ ಸ್ಪೀಕರ್ನ ಕೂಡ ಕೊಟ್ಟಿದ್ದಾರೆ. ಈ ಸೆಂಟರ್ ಸ್ಪೀಕರಿಂದನೂ ಕೂಡ ಒಳ್ಳೆ ನಾಯ್ಸ್ ಬರುತ್ತೆ. ಸೊ ಕಂಪ್ಲೀಟ್ಲಿ ನಿಮಗೊಂದು ಸರೌಂಡ್ ಸೌಂಡ್ ಬರುತ್ತೆ, ಥಿಯೇಟರ್ ಮೋಡಲ್ಲೇ ನೀವು ಅದನ್ನು ಕೇಳ್ಬೋದು. ಸೊ ಒಳ್ಳೊಳ್ಳೆ ಸಾಂಗ್ಸ್ನ ಕೇಳ್ತಾ ನಿಮ್ಮ ಜರ್ನಿನ ನೀವು ಕಂಟಿನ್ಯೂ ಮಾಡ್ಬೋದು. ಆ್ಯಂಡ್ ನಿಮಗೆ ವೆಂಟಿಲೇಷನ್ ಬಂದು ಈ ಕಾರ್ನಲ್ಲಿರುವಂಥ ಪ್ರತಿಯೊಂದು ಸೀಟ್ನಲ್ಲೂ ಕೂಡ ಕೊಟ್ಟಿದ್ದಾರೆ. ಬರೀ ಫ್ರಂಟ್ ಡ್ರೈವರ್ ಆ್ಯಂಡ್ ಪ್ಯಾಸೆಂಜರ್ಗೆ ಮಾತ್ರ ಅಲ್ಲ, ಕಂಪ್ಲೀಟ್ ಎಷ್ಟು ಜನ ಕೂತ್ಕೋತಾರೆ, ಐದು ಜನ ಕೂತ್ಕೋತಾರೋ, ಆರು ಜನ ಕೂತ್ಕೋತಾರೋ, ಏಳು ಜನ ಕೂತ್ಕೋತಾರೋ, ಎಲ್ಲ ಸೀಟಲ್ಲೂ ಕೂಡ ವೆಂಟಿಲೇಷನ್ ಆಪ್ಷನ್ ಕೊಟ್ಟಿದ್ದಾರೆ. ಆ್ಯಂಡ್ ರೈಟ್ ನಾವು ನಾನಿವಾಗ ರಿವ್ಯೂ ಮಾಡ್ತಿರುವಂಥ ವೆಹಿಕಲ್ ಪೆಟ್ರೋಲ್ ವೇರಿಯಂಟ್ ಆಗಿದೆ. ಆ್ಯಂಡ್ ಇದರಲ್ಲಿ ಬಂದಿರೋದು seven speed automatic transmission. So ಇಲ್ಲಿ ನೋಡ್ತಾ ಇದ್ದೀರಾ ನೀವು ಸೆವೆನ್ ಸ್ಪೀಡ್ ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್ನ. ಇಲ್ಲಿ ಸಹ ಸಾಕಷ್ಟು ಕಂಟ್ರೋಲ್ಸ್ನ ಕೊಟ್ಟಿದ್ದಾರೆ. ಬ್ರಷ್ಡ್ ಅಲ್ಯೂಮಿನಿಯಂ ಆಕ್ಸೆಂಟ್ ಇದೆ, ಇದು ಒಂದು ಒಳ್ಳೆ ಪ್ರೀಮಿಯಂ ಲುಕ್ನ ಕೊಡುತ್ತೆ. ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಬ್ರೇಕ್ನ ನೀವು ಇಲ್ಲಿ ನೋಡ್ಬೋದು, ಆಪ್ಷನ್ ಕೊಟ್ಟಿದ್ದಾರೆ ನಿಮಗೆ. ಆ್ಯಂಡ್ ಡ್ರೈವ್ ಮೋಡ್ಸ್ನ, ಟ್ರ್ಯಾಕ್ಷನ್ ಮೋಡ್ನ ಇಲ್ಲೇ ಸೆಲೆಕ್ಟ್ ಮಾಡ್ಕೋಬೋದು. ಆ್ಯಂಡ್ ಆಟೋ ಹೋಲ್ಡ್ ಅಸಿಸ್ಟ್ನ ಕೊಟ್ಟಿದ್ದಾರೆ. ನೀವು ಅಪ್ ಸೈಡಲ್ಲಿ ಏನಾದರೂ ಇದ್ದಾಗ ಹಿಲ್ಸಲ್ಲಿ ಈ ಆಟೋ ಹೋಲ್ಡ್ನ ಕೊಟ್ಟರೆ ನಿಮ್ಮ ಗಾಡಿ ಹೋಲ್ಡ್ ಆಗುತ್ತೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇದೆ ಅಂತ ಆಗಲೇ ಹೇಳಿದ್ನಲ್ಲ, ಅದನ್ನು ಈ ಬಟನ್ ಮೂಲಕ ಆಕ್ಸೆಸ್ ಮಾಡ್ಬೋದು. ಆ ಬಟನನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ನಿಮ್ಮ ಇನ್ಸ್ಟ್ರೂಮೆಂಟ್ ಡಿಸ್ಪ್ಲೇನಲ್ಲಿ ಕಂಪ್ಲೀಟ್ ವೆಹಿಕಲ್ ಸರೌಂಡಿಂಗ್ ಏನೇನಿದೆ ಅದನ್ನು ನೋಡ್ಬೋದು ತ್ರೀ ಸಿಕ್ಸ್ಟಿ ಡಿಗ್ರಿನಲ್ಲಿ. ಆ್ಯಂಡ್ ಹಿಲ್ ಡಿಸೆಂಟ್ ಅಸಿಸ್ಟ್ನ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಜೊತೆಗೆ ಇಲ್ಲಿರುವಂಥ ಎರಡು ಆಪ್ಷನ್, ಇದರಿಂದ ನೀವು ವೆಂಟಿಲೇಷನ್, ಸೀಟ್ನ ವೆಂಟಿಲೇಷನ್ ಏನಿದೆ ಅದನ್ನು ನೀವು ಆಕ್ಟಿವೇಟ್ ಮಾಡ್ಬೋದು. ನೋಡಿ, level one, level two, level three ಇದೆ, ಅದನ್ನು ನೀವು ಇಲ್ಲಿ ಆಕ್ಟಿವೇಟ್ ಮಾಡಬಹುದು. ಹಾಗೆ ಫ್ರಂಟಲ್ಲಿ ಎರಡು ಕಪ್ನ ನೀವು ಹೋಲ್ಡ್ ಮಾಡ್ಬೋದು, ಬಾಟಲ್ ಅಥವಾ ಕಪ್ ಏನು ಬೇಕಾದ್ರೂ ಹೋಲ್ಡ್ ಮಾಡ್ಬೋದು, ಅದಕ್ಕೆ ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಸೆಂಟ್ರ್ ಕನ್ಸೋಲಲ್ಲಿ ಅಡ್ಜಸ್ಟಬಲ್ ಆರ್ಮ್ರೆಸ್ಟ್ ಕೂಡ ಇದೆ. ಇನ್ನು ಮುಂದಕ್ಕೆ ತಳ್ಳಿದ್ರೆ ನಿಮ್ಮ ಕೈನ ಡ್ರೈವ್ ಮಾಡ್ತಿರ್ಬೇಕಾದ್ರೆ ಆರಾಮಾಗಿ ಇಟ್ಕೊಂಡು ಓಡಿಸ್ಬೋದು. ಆ್ಯಂಡ್ ಇದನ್ನು ನೀವು ಓಪನ್ ಕೂಡ ಮಾಡ್ಬೋದು. ಇಲ್ಲಿ ಒಂದು ಬಟನ್ ಕೊಟ್ಟಿದ್ದಾರೆ, ಅದನ್ನು ಪ್ರೆಸ್ ಮಾಡಿದ್ರೆ ಅದು ಓಪನ್ ಆಗುತ್ತೆ. ಆ್ಯಂಡ್ ಒಳಗಡೆ ಕೆಲವೊಂದಷ್ಟು ಐಟಮ್ಸ್ನ ಇಟ್ಕೋಬೋದು, ಅದಕ್ಕೆ ಸ್ಟೋರೇಜ್ ಆಪ್ಷನ್ನ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಫ್ರಂಟ್ ಸೀಟಲ್ಲಿ ಎರಡು ಬಟನ್ನ ಕೂಡ ಕೊಟ್ಟಿದ್ದಾರೆ. ಈ ಬಟನ್ ಏನಕ್ಕಪ್ಪ ಅಂದರೆ ಫ್ರಂಟ್ ಸೀಟ್ನ ಇಲ್ಲಿಂದನೇ ಅಡ್ಜಸ್ಟ್ ಮಾಡ್ಕೋಬೋದು. ಫ್ರಂಟ್ ಪ್ರೆಸ್ ಮಾಡಿದ್ರೆ ಫ್ರಂಟ್ ಹೋಗುತ್ತೆ, ಹಿಂದಕ್ಕೆ ಪ್ರೆಸ್ ಮಾಡಿದ್ರೆ ಹಿಂದೆ ಹೋಗುತ್ತೆ. ಆ್ಯಂಡ್ ನಿಮ್ಮ ಸೀಟ್ ಅಡ್ಜಸ್ಟ್ಮೆಂಟ್ಗೆ ಏನೇನು ಬೇಕು ಎಲ್ಲ ಆಪ್ಷನ್ಸ್ ಇಲ್ಲಿಂದನೇ ಇದೆ. ಇನ್ ಕೇಸ್ ಫ್ರಂಟ್ ಯಾರು ಕೂತಿಲ್ಲ, ಹಿಂದ್ಗಡೆ ಪ್ಯಾಸೆಂಜರ್ ಕೂತಿದ್ದಾರೆ ಅಂದರೆ ಹಿಂದ್ಗಡೆ ಅವರೇ ಈ ಬಟನ್ನ ಪ್ರೆಸ್ ಮಾಡಿ ಮುಂದೆ ಸೀಟ್ನ ಅಡ್ಜಸ್ಟ್ ಮಾಡ್ಕೋಬೋದು. ಅವರ ಕಾಲ್ಗೆ ಎಷ್ಟು ಜಾಗ ಬೇಕೋ ಅಷ್ಟು ಜಾಗನ ಆರಾಮಾಗಿ ಹಿಂದೆನೇ ಕೂತು ಪಡ್ಕೊಬೋದು. ಯೂಶಲಿ ಫೇಸ್ ಲಿಫ್ಟ್ ವರ್ಷನ್ ಅಂತ ಹೇಳಿದ್ರೆ ಬರೀ ಎಕ್ಸ್ಟೀರಿಯರ್ ಅಪ್ಡೇಟ್ಸ್ ಮಾತ್ರ ಕೊಟ್ಟಿರ್ತಾರೆ ಕೆಲವೊಂದಷ್ಟು ವೆಹಿಕಲ್ಲಿ. But Hyundai has made sure that ಸಾಕಷ್ಟು ಫೀಚರ್ಸ್ ಆಗಿರ್ಬೋದು, ಇಂಟೀರಿಯರ್ ವೈಸ್ ಆಗಿರ್ಬೋದು, ಎಕ್ಸ್ಟೀರಿಯರ್ ವೈಸ್ ಆಗಿರ್ಬೋದು, ತುಂಬಾ ಫೀಚರ್ಸ್ನ ಅಪ್ಡೇಟ್ ಮಾಡಿದ್ದಾರೆ. ಅದು ನನಗೆ ತುಂಬ ಖುಷಿ ಕೊಟ್ಟಿದೆ. ನೀವು ಪ್ರೀವಿಯಸ್ ಆಲ್ಕಜಾರ್ ನೋಡಿದ್ರು, ಈ ಆಲ್ಕಜಾರ್ ನೋಡಿದ್ರು ನಿಮಗೆ ಡಿಫ್ರೆನ್ಸ್ ಎದ್ದು ಕಾಣುತ್ತೆ. ಅದು ಸೀಟ್ ಆಗಿರ್ಬೋದು, ಸೀಟ್ ಡಿಸೈನ್ ಆಗಿರ್ಬೋದು, ಎಲ್ಲದರಿಂದಲೂ ನೀವು ನೋಡ್ಬೋದು. ನೋಡ್ತಾ ಇದ್ದೀರಾ ಇಲ್ಲಿ completely leather wrapped seat covers ಇದೆ. ಜೊತೆಗೇನೆ ಇಲ್ಲಿ ಪರ್ಫೊರೇಷನ್ಸ್ ಇದೆಯಲ್ಲ, ಇದು ನಿಮಗೆ ಹೆಲ್ಪ್ ಮಾಡುತ್ತೆ ಸೀಟ್ ವೆಂಟಿಲೇಷನ್ಗೆ. ಹಾಗೆಯೇ ನೀವು ನೋಡ್ತಾ ಇದ್ದೀರಾ ಗಾಡಿಯ ಮೇಲೆ ಪ್ಯಾನರಾಮಿಕ್ ಸನ್ರೂಫ್ನ ಕೂಡ ಕೊಟ್ಟಿದ್ದಾರೆ. ಅದು ಒಂದು ಒಳ್ಳೆ ಲುಕ್ನ ಕೊಡುತ್ತೆ. ಆ್ಯಂಡ್ ಈ ಪ್ಯಾನರಾಮಿಕ್ ಸನ್ರೂಫ್ನ ನೀವು ಕಂಟ್ರೋಲ್ ಮಾಡಬೇಕು ಅಂದರೆ ಇಲ್ಲಿ ಬಟನ್ ಆಪ್ಷನ್ಸ್ ಕೊಟ್ಟಿದ್ದಾರೆ. ಈ ಬಟನ್ನ ಪ್ರೆಸ್ ಮಾಡೋದ್ರ ಮೂಲಕ ಪ್ಯಾನರಾಮಿಕ್ ಸನ್ರೂಫ್ನ ನೀವು ಆಕ್ಟಿವೇಟ್ ಮಾಡ್ಬೋದು. ಜೊತೆಗೆ ಹೆಡ್ಲ್ಯಾಂಪ್ಸ್ನ ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ಆಕ್ಸೆಸ್ ಮಾಡ್ಬೋದು. ಇಲ್ಲಿ ಬಟನ್ ಪ್ರೆಸ್ ಮಾಡಿದ್ರೆ ನಿಮ್ಮ ಸನ್ ಗ್ಲಾಸಸ್ನ ಇಲ್ಲಿ ಇಟ್ಕೋಬೋದು ಆರಾಮಾಗಿ. ಈ ಆಪ್ಷನ್ಸ್ನ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಹಾಗೆಯೇ ಹಿಂದೆ ಕೂತಿರೋರು ಯಾರಾದರೂ ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಹೇಳಿದ್ರೆ ಇಲ್ಲಿ ವಾರ್ನಿಂಗ್ ಬರುತ್ತೆ. ಆ ವಾರ್ನಿಂಗ್ ಫೀಚರ್ ತುಂಬ ಚೆನ್ನಾಗಿದೆ ಕೊಟ್ಟಿರೋದು. ಇನ್ ಕೇಸ್ ಡ್ರೈವ್ ಮಾಡ್ತಿರೋರಿಗೆ ಹಿಂದೆ ಕೂತಿರೋರು ಸೀಟ್ ಬೆಲ್ಟ್ ಹಾಕಿದಾರಾ ಇಲ್ವಾ ಅನ್ನೋ ಕನ್ಫ್ಯೂಷನ್ ಇದ್ದರೆ ಇದನ್ನು ನೋಡ್ಕೊಂಡ್ರೆ ಸಾಕು, ಎಲ್ಲ ಗೊತ್ತಾಗುತ್ತೆ. ಹಾಗೆಯೇ ರೇರ್ ವ್ಯೂ ಮಿರರ್ನಲ್ಲಿ ನಿಮಗೆ ಮೂರು ಬಟನ್ಸ್ನ ಕೊಟ್ಟಿದ್ದಾರೆ. ಆ ಮೂರು ಬಟನ್ ಏನಂದರೆ S O S button. S O S button ಬಂದು ನೀವೇನಾದರೂ ಎಮರ್ಜೆನ್ಸಿ ಸಿಚುವೇಷನಲ್ಲಿ ಇದ್ದಾಗ ಈ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ಕಾಲ್ ಸೆಂಟ್ರಿಂದ ಕಾಲ್ ಬರುತ್ತೆ. ನಿಮ್ಗೆ ಏನಾದರೂ ಅಸಿಸ್ಟ್ ಬೇಕು ಅಂದರೆ ಅವರು ಅಸಿಸ್ಟ್ ಮಾಡ್ತಾರೆ. ಆ್ಯಂಡ್ ಹಾಗೆಯೇ ಇಲ್ಲಿ ನೋಡ್ತಾ ಇದ್ದೀರಾ ಒಂದು ಟೋಯಿಂಗ್ ವೆಹಿಕಲ್ ಸಿಂಬಲ್ ಕೂಡ ಕೊಟ್ಟಿದ್ದಾರೆ. ಈ ಟೋಯಿಂಗ್ ವೆಹಿಕಲ್ ಸಿಂಬಲ್ನ ನೀವು ಪ್ರೆಸ್ ಮಾಡಿದ್ರೆ ಆರ್ ಎಸ್ ಎ ಅಂದರೆ ರೋಡ್ ಸೈಡ್ ಅಸಿಸ್ಟೆನ್ಸ್ ನಿಮಗೆ ಹೆಲ್ಪ್ ಮಾಡುತ್ತೆ. ನೀವೇನಾದರೂ ವೆಹಿಕಲ್ನ ಟೋ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಆ ಒಂದು ಫೀಚರ್ ಮೂಲಕ ನೀವು ಅದನ್ನು ಮಾಡ್ಬೋದು. ಜೊತೆಗೆ ಪಕ್ಕದಲ್ಲಿ ಬ್ಲೂ ಲಿಂಕ್ ಆಪ್ಷನ್ನ ಕೊಟ್ಟಿದ್ದಾರಲ್ಲ, ಈ ಬ್ಲೂ ಲಿಂಕ್ ಆಪ್ಷನ್ ಬಟನ್ನ ಕ್ಲಿಕ್ ಮಾಡೋದ್ರ ಮೂಲಕ ಬ್ಲೂ ಲಿಂಕ್ ಕನೆಕ್ಟ್ ಮಾಡ್ಕೋಬೋದು ನಿಮ್ಮ ಮೊಬೈಲ್ ಫೋನ್ ಥ್ರೂ. ಇನ್ನು ಸೆಕೆಂಡ್ ರೋ ಬಗ್ಗೆ ಹೇಳಬೇಕು ಅಂದರೆ ಡೋರ್ಸ್ ತುಂಬಾ ವೈಡಾಗಿ ಓಪನ್ ಆಗುತ್ತೆ ನಿಮಗೆ. ಆ್ಯಂಡ್ ಹಾಗೆಯೇ ನೀವು ನೋಡ್ತಿರ್ಬೋದು ಇಲ್ಲಿ ಬ್ಲೈಂಡ್ಸ್ನ ಕೂಡ ಕೊಟ್ಟಿದ್ದಾರೆ. ಈ ಬ್ಲೈಂಡ್ಸ್ನ ನೀವು ಕೂಡ ಆಕ್ಸೆಸ್ ಮಾಡ್ಬೋದು. ಇದು ಬಿಸಿಲಿದ್ದಾಗ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈ ಬ್ಲೈಂಡ್ಸ್ ಬೇಡ ಅಂದರೆ ಆರಾಮಾಗಿ ತೆಕ್ಕೋಬೋದು. ಆ್ಯಂಡ್ ಜೊತೆಗೆ ನೀವು ನೋಡ್ತಾ ಇದ್ದೀರಾ ಇಲ್ಲಿ ರೇರ್ ಸೀಟ್ಗೆ ಕೂಡ ವೆಂಟಿಲೇಷನ್ ಆಪ್ಷನ್ ಇಲ್ಲೇ ಇದೆ. ಸೊ ವೆಂಟಿಲೇಷನ್ನ ಇಲ್ಲಿಂದನೇ ಕೂಡ ಆ್ಯಕ್ಟಿವೇಟ್ ಮಾಡ್ಕೋಬೋದು ನೀವು. ಆ್ಯಂಡ್ ಹಾಗೆ ಸೀಟ್ಸ್ ಬಗ್ಗೆ ಹೇಳೋದಾದರೆ ಎರಡು ಕ್ಯಾಪ್ಟನ್ ಸೀಟ್ಸ್ ಬರುತ್ತೆ. ಸೊ ಈ ಒಂದು ಸೀಟ್ ತುಂಬಾ ಕಂಫರ್ಟೇಬಲ್ ಆಗಿರುತ್ತೆ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ಗೆ. ಆ್ಯಂಡ್ ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ ನಿಮಗೆ ಅಂಡರ್ ಸೀಟ್ ಥೈ ಸಪೋರ್ಟ್ ಇದೆಯಲ್ಲ, ಇದು ಕೂಡ ತುಂಬಾ ಚೆನ್ನಾಗಿ ಕೊಡುತ್ತೆ. ಸೊ ನಿಮ್ಮ ಥೈ ಸಪೋರ್ಟ್ಗೆ ಯಾವುದೇ ರೀತಿಯಾದಂಥ ಕಾಂಪ್ರಮೈಸ್ನ ಕೊಟ್ಟಿಲ್ಲ. ಎಷ್ಟೊತ್ತು ಬೇಕಾದರೂ ಟ್ರಾವೆಲ್ ಮಾಡ್ಬೋದು ಆರಾಮಾಗಿ. ನೀವು ಕೂತ್ಕೊಂಡಿರ್ತೀರಾ, ಬಾಡಿ ಪೇನ್ ಇಡಿ ಪೇನ್ ಏನೂ ಆಗೋದಿಲ್ಲ. ಹಾಗೆಯೇ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಎಕ್ಸ್ಟ್ರಾ ವಿಂಗ್ಲೆಟ್ಸ್ನ ಕೂಡ ಕೊಟ್ಟಿದ್ದಾರೆ. ಇದು ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡ್ತಾ ಇರಬೇಕಾದ್ರೆ ನೀವು ಮಲ್ಕೊಂಡ್ರೆ ನಿಮಗೆ ಇದರ ಬೆಲೆ ಗೊತ್ತಾಗುತ್ತೆ. ಯಾಕೆಂದರೆ ಆರಾಮಾಗಿ ಹೊರ್ಕೊಂಡು ಮಲ್ಕೊಬೋದು. ಸೊ ಕಂಫರ್ಟ್ಗೆ ಸಾಕಷ್ಟು ಒತ್ತನ್ನು ಕೊಟ್ಟಿದ್ದಾರೆ. ಪ್ರೀಮಿಯಮ್ನೆಸ್ ಹಾಗೆ ಕಂಫರ್ಟ್ನೆಸ್ ಎರಡೂ ಕೂಡ ಇದೆ ಹ್ಯುಂಡೈ ಆಲ್ಕಜಾರ್ನಲ್ಲಿ.
ಇನ್ನು ಒಳಗಡೆ ಎಂಟ್ರ್ ಆಗ್ತೀರಾ ಅಂದರೆ ಲೆಗ್ ರೂಮ್ ಬಗ್ಗೆ ಮಾತಾಡೋದಾದ್ರೆ ತುಂಬಾ ಚೆನ್ನಾಗಿದೆ. ನಾನು ಫ್ರಂಟ್ ಸೀಟ್ನ ಎಷ್ಟಾಗುತ್ತೋ ಅಷ್ಟು ಹಿಂದಕ್ಕೆ ತಳ್ಳಿದ್ದೀನಿ, ಆದರೂ ಕೂಡ ನನಗೆ ಸಾಕಷ್ಟು ಗ್ಯಾಪ್ ಇದೆ. ಆಲ್ಮೋಸ್ಟ್ ಒಂದು ನಾಲ್ಕು ಇಂಚ್ ಗ್ಯಾಪ್ ಇದೆ. ಆ್ಯಂಡ್ ಇಷ್ಟು ಹಿಂದೆ ಯಾರು ಕೂಡ ತಳ್ಕೊಂಡು ಓಡಿಸಲ್ಲ ಗಾಡಿನ, ಆದರೂ ಕೂಡ ನಾನು ಮ್ಯಾಕ್ಸಿಮಮ್ ಪೊಸಿಷನ್ ಏನಿದೆ ಅಷ್ಟಕ್ಕೆ ಅದನ್ನು ಪುಷ್ ಮಾಡಿದ್ದೀನಿ. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಟೇಬಲ್ನ ಕೂಡ ಕೊಟ್ಟಿದ್ದಾರೆ. ನೀವೇನಾದರೂ ಲ್ಯಾಪ್ಟಾಪ್ ಇಟ್ಕೊಳ್ತೀರಾ ಅಥವಾ ಏನಾದರೂ ಸಣ್ಣ ಪುಟ್ಟ ಫುಡ್ ಇಟ್ಕೋತೀರಾ ಅಂದರೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ three point five K G ತನಕ ಇಡ್ಬೋದು ಮ್ಯಾಕ್ಸಿಮಮ್ ವೆಯ್ಟ್. ಇದು ಈ ವೆಯ್ಟ್ನ ಇಟ್ಕೊಂಡು ನೀವು ಇಲ್ಲೇನಾದರೂ ವರ್ಕ್ ಮಾಡ್ತೀರಾ ಅಂದರೆ ಆರಾಮಾಗಿ ವರ್ಕ್ ಮಾಡ್ಬೋದು. ಜೊತೆಗೆ ಇಲ್ಲಿ ಒಂದು ಬಟನ್ನ ಕೂಡ ಕೊಟ್ಟಿದ್ದಾರೆ, ಇದನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ಕಪ್ ಹೋಲ್ಡರ್ ಕೂಡ ಆಕ್ಟಿವೇಟ್ ಆಗುತ್ತೆ. ಸೊ ಇಲ್ಲಿ ಒಂದು ಕಪ್ನ ಇಟ್ಕೊಂಡು ನೀವೇನಾದರೂ ಸ್ನ್ಯಾಕ್ಸ್ನ ತಿನ್ನಬೇಕು ಅಂದರೆ ಒಳ್ಳೆ ಜಾಗ ಇದೆ. ಇಲ್ಲ ಲ್ಯಾಪ್ಟಾಪ್ ಇಟ್ಕೋತೀನಿ ಅಂದರೆ ಆರಾಮಾಗಿ ಒಂದು ಸಣ್ಣ ಲ್ಯಾಪ್ಟಾಪ್ನ ಕೂಡ ನೀವು ಇಟ್ಕೊಂಡು ನಿಮ್ಮ ವರ್ಕ್ನ ನೀವು ಮಾಡಬಹುದು. ಇನ್ನು ರೇರ್ ಸೀಟಲ್ಲಿ ಕೂತ್ಕೊಂಡವ್ರಿಗೆ ಆರಾಮಾಗಿ ಎ ಸಿ ಸಪ್ಲೈ ಆಗುತ್ತೆ, because rear A C ವೆಂಟ್ಸ್ನ ಕೊಟ್ಟಿದ್ದಾರೆ. ಎರಡು ಎ ಸಿ ವೆಂಟ್ಸ್ನ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಹಾಗೆಯೇ ನಿಮ್ಮ ಮೊಬೈಲ್ನ ಕೂಡ ಇಟ್ಕೋಬೋದು. ಮೊಬೈಲ್ ಫೋನ್ ಇಟ್ಕೊಳ್ಳೋಕ್ಕೆ ಆಪ್ಷನ್ನ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲೇ ಮೊಬೈಲ್ ಫೋನ್ನ ಇಟ್ಕೊಂಡು ಪಕ್ಕದಲ್ಲೇ ಚಾರ್ಜಿಂಗ್ ಸಾಕೆಟ್ ಎರಡು ಕೊಟ್ಟಿದ್ದಾರೆ. U S B type C port ಎರಡಿದೆ. ಎರಡು ಪೋರ್ಟಿಂದ ನೀವು ಆರಾಮಾಗಿ ನಿಮ್ಮ ಫೋನ್ನ ಚಾರ್ಜ್ ಮಾಡ್ಕೋಬೋದು. ಹಿಂದೆ ಕೂತ್ಕೊಂಡು ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡ್ತಿದ್ದಾಗ ಈ ಒಂದು ಪ್ಯಾನೋರಾಮಿಕ್ ಸನ್ರೂಫ್ನ ನೀವೇನಾದರೂ ಓಪನ್ ಮಾಡಿಕೊಂಡ್ರೆ ಒಂದು ಒಳ್ಳೆ ವ್ಯೂ ಸಿಗುತ್ತೆ. ಹಾಗೆಯೇ ಲೈಟಿಂಗ್ಗೆ ಏನು ಕಾಂಪ್ರಮೈಸ್ ಇಲ್ಲ ಇಲ್ಲಿ, because ಸ್ವಲ್ಪ ಗ್ಲಾಸ್ ಟಿಂಟೆಡ್ ಆಗಿರೋದ್ರಿಂದ ನಿಮ್ಗೆ ಅಷ್ಟಾಗಿ ಬಿಸಿಲೂ ಹೊಡೆಯಲ್ಲ. ತುಂಬ ಚೆನ್ನಾಗಿ ಕಂಫರ್ಟೇಬಲ್ ಆಗಿ ಸೀನಿಕ್ ಆಗಿರುತ್ತೆ ನಿಮ್ಮ ರೈಡ್. ಇನ್ನು ಪ್ರೀವಿಯಸ್ ಮಾಡೆಲ್ ಆಲ್ಕಜಾರ್ನಲ್ಲಿ ರೇರ್ ಸೀಟಲ್ಲಿ ಈ ಕ್ಯಾಪ್ಟನ್ ಸೀಟ್ಸ್ ಮಧ್ಯದಲ್ಲಿ ಒಂದು ಸೆಂಟ್ರಲ್ ಕನ್ಸೋಲ್ ಇತ್ತು. ಆ ಸೆಂಟ್ರಲ್ ಕನ್ಸೋಲ್ ಈ ಒಂದು ಫೇಸ್ ಲಿಫ್ಟೆಡ್ ವರ್ಷನಲ್ಲಿ ಇರೋದಿಲ್ಲ. ಯಾಕೆಂದರೆ ಥರ್ಡ್ ರೋಗೆ ಆಕ್ಸೆಸ್ ಮಾಡೋದಕ್ಕೆ ಈಸಿ ಆಗಲಿ ಅಂತ ಹೇಳಿ ಈ ಒಂದು ಸೆಂಟ್ರಲ್ ಕನ್ಸೋಲ್ನ ತೆಗೆದಿದ್ದಾರೆ ಹ್ಯುಂಡೈ ಅವರು. ಸೊ ಥರ್ಡ್ ರೋನ ಆಕ್ಸೆಸ್ ಮಾಡ್ತೀನಿ ಈಗ. ಸ್ವಲ್ಪ ನಮ್ಮ ಸೈಜ್ ಅವ್ರಿಗೆ ಅನ್ಕಂಫರ್ಟೇಬಲ್ ಆಗುತ್ತೆ, ಆದರೆ ಮಕ್ಕಳು ಆರಾಮಾಗಿ ಆಕ್ಸೆಸ್ ಮಾಡ್ಬೋದು. ಸೆಂಟ್ರಲ್ ಕನ್ಸೋಲ್ ಹೇಗೂ ಇಲ್ವಲ್ಲ, ಸೊ ಹಾಗಾಗಿ ಆರಾಮಾಗಿ ಸೆಂಟ್ರಲ್ ಕನ್ಸೋಲ್ ಜಾಗದಲ್ಲೇ ಆಕ್ಸೆಸ್ ಮಾಡ್ಬೋದು ಥರ್ಡ್ ರೋಗೆ. ಬನ್ನಿ ಹೇಗಿದೆ ನೋಡೋಣ. ಎಸ್, ನೀವು ನೋಡ್ತಾ ಇದ್ದೀರಾ ಥರ್ಡ್ ರೋಲ್ಲಿ ನಾನು ಕುತ್ಕೊಂಡಿದ್ದೀನಿ ರೈಟ್ ನಾವು. ನಮ್ಮ ಸೈಜ್ ಅವ್ರಿಗೆ ಕಂಫರ್ಟೇಬಲ್ ಆಗಲ್ಲ, ಸಣ್ಣ ಮಕ್ಕಳು ಆರಾಮಾಗಿ ಕೂತ್ಕೊಂಡು ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ನ ಮಾಡ್ಬೋದು. ಲೆಗ್ ರೂಮ್ ಸ್ವಲ್ಪ ಕಾಂಪ್ರಮೈಸ್ ಆಗುತ್ತೆ, ಶಾರ್ಟ್ ಡಿಸ್ಟೆನ್ಸಿಗೆ ಓಕೆ ಸ್ವಲ್ಪ ಕಿಲೋಮೀಟರ್, ಬಟ್ ಲಾಂಗ್ ಡಿಸ್ಟೆನ್ಸ್ಗೆ ಮಕ್ಕಳು ಮಾತ್ರ ಇಲ್ಲಿ ಆಕ್ಸೆಸ್ ಮಾಡಬೇಕಾಗುತ್ತೆ. ಹ್ಯುಂಡೈ ಆಲ್ಕಜಾರ್ನ ಬೂಟ್ನ ಓಪನ್ ಮಾಡೋಣ. ಬೂಟ್ನ ಓಪನ್ ಮಾಡಿದಾಗ ನಿಮಗೆ ಒಳ್ಳೆ ಸ್ಪೇಷಿಯಸ್ ಬೂಟ್ ಸಿಗುತ್ತೆ. ರೈಟ್ ನಾವು ನೀವು ನೋಡ್ತಾ ಇದ್ದರೆ ಏನಪ್ಪ ಇಷ್ಟೇ ಜಾಗ ಕಮ್ಮಿ ಇದೆಯಲ್ಲ ಅಂತ ಅನ್ನಿಸ್ಬೋದು, ಥರ್ಡ್ ರೋ ಸೀಟಿಂಗ್ ಇದೆಯಲ್ಲ. ಹಾಗಾಗಿ ಇನ್ ಕೇಸ್ ನೀವು ಥರ್ಡ್ ರೋ ಸೀಟಿಂಗ್ನ ಏನಾದರೂ ತೆಗೆದ್ರೆ ಈ ಒಂದು ಲ್ಯಾಚ್ನ ಪುಲ್ ಮಾಡೋದ್ರ ಮೂಲಕ ನೀವು ಥರ್ಡ್ ರೋ ಸೀಟಿಂಗ್ನ ಡಿಟ್ಯಾಚ್ ಮಾಡ್ಬೋದು. So third row completely flat ಆಗುತ್ತೆ. ಈ ಒಂದು ಫ್ಲ್ಯಾಟ್ ಬೆಡ್ ಲುಕ್ ನಿಮಗೆ ಬೇಕು ಅಂದರೆ ಆರಾಮಾಗಿ ಆ ಒಂದು ಲ್ಯಾಚ್ನ ಪುಲ್ ಮಾಡೋದ್ರ ಮೂಲಕ ಅದನ್ನು ಆ್ಯಕ್ಟಿವೇಟ್ ಮಾಡ್ಬೋದು, ಡಿಟ್ಯಾಚ್ ಮಾಡ್ಬೋದು. ಅದನ್ನು ಸಾಕಷ್ಟು ಆಪ್ಷನ್ಸ್ನ ಕೂಡ ಕೊಟ್ಟಿದ್ದಾರೆ. ಕಪ್ ಹೋಲ್ಡರ್ ಆಪ್ಷನ್ ಕೂಡ ಇದೆ. ಹಾಗೆಯೇ ಯು ಎಸ್ ಬಿ ಸಿ ಸಾಕೆಟ್ನ ಕೂಡ ಕೊಟ್ಟಿದ್ದಾರೆ. ಎ ಸಿ ವೆಂಟ್ ಕೂಡ ಇದೆ ಥರ್ಡ್ ರೋಗೆ. ಆ್ಯಂಡ್ ನೀವು ಐಸೋಫಿಕ್ಸ್ ಚೈಲ್ಡ್ ಸೀಟ್ನ ಮೌಂಟ್ ಮಾಡ್ತೀರಾ ಅಂದರೆ ಆ್ಯಂಕರ್ಸ್ನ ಇಲ್ಲಿಗೆ ಅಟ್ಯಾಚ್ ಮಾಡ್ಬೋದು, ಆ ಆಪ್ಷನ್ನ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಕೂಡ ಒಂದು ಕಪ್ ಹೋಲ್ಡರ್ ಕೊಟ್ಟಿದ್ದಾರೆ. ಆ್ಯಂಡ್ ನಿಮ್ಮ ಥರ್ಡ್ ರೋ ಎ ಸಿನ ಕಂಟ್ರೋಲ್ ಮಾಡೋದಕ್ಕೆ ಡಯಲ್ಸ್ ಕೂಡ ಕೊಟ್ಟಿದ್ದಾರೆ, ಕಂಟ್ರೋಲ್ಸ್ ಇಲ್ಲೇ ಇದೆ. ಜೊತೆಗೆ ಇಲ್ಲೊಂದು ಯು ಎಸ್ ಬಿ ಸಿ ಸಾಕೆಟ್ನ ಕೂಡ ಕೊಟ್ಟಿದ್ದಾರೆ with a A C vent. ಹಾಗೆಯೇ ರಾತ್ರಿ ಹೊತ್ತು ನಿಮ್ಮ ಬೂಟ್ನ ಆಕ್ಸೆಸ್ ಮಾಡೋದಕ್ಕೆ ಹೆಲ್ಪ್ ಆಗಲಿ ಅಂತ ಇಲ್ಲಿ ಒಂದು ಸಣ್ಣ ಲೈಟ್ನ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಹಾಗೇನೆ ಇಲ್ಲಿ ಕೆಲವೊಂದಿಷ್ಟು ಸೇಫ್ಟಿ ಆಪ್ಷನ್ಸ್ನ ಕೂಡ ಕೊಟ್ಟಿದ್ದಾರೆ. In case vehicle break down ಆಯಿತು ಅಂದಾಗ, ಏನಾದರೂ ಎಮರ್ಜೆನ್ಸಿ ಇತ್ತು ಅಂದಾಗ ಅಡ್ವಾನ್ಸ್ ವಾರ್ನಿಂಗ್ ಟ್ರಯಾಂಗಲ್ ಅಂತ ಇದೆ, ಅದನ್ನು ಕೂಡ ಪ್ರೊವೈಡ್ ಮಾಡ್ತಾರೆ, ಎಲ್ಲ ವೆಹಿಕಲಲ್ಲೂ ಕೊಡ್ತಾರೆ. ಹಾಗೆಯೇ ಈ ಒಂದು ಲ್ಯಾಚ್ನ ಪುಲ್ ಮಾಡಿದ್ರೆ ನೀವು ಕೆಲವೊಂದಷ್ಟು ಸ್ಟೋರೇಜ್ ಆಪ್ಷನ್ಸ್ನ ಕೂಡ ನೋಡ್ಬೋದು. ಸ್ಟೋರೇಜ್ ಅಂದರೆ ಇಲ್ಲೇನೋ ಇಡಬೇಕು ಅಂತಲ್ಲ, ನಿಮ್ಮ ಟೂಲ್ ಕಿಟ್ನ ಇಡೋದಕ್ಕೆ ಸ್ಟೋರೇಜ್ ಆಪ್ಷನ್ ಇದು. ಆ್ಯಂಡ್ ಇಲ್ಲಿ ಬೋಸ್ ಅವರ ಏಯ್ಟ್ ಸ್ಪೀಕರ್ ಸೌಂಡ್ ಸಿಸ್ಟಮ್ ಇದೆ ಅಂತ ಹೇಳಿದ್ನಲ್ಲ, ಆ ಸೌಂಡ್ ಸಿಸ್ಟಮ್ಗೆ ಆ್ಯಂಪ್ಲಿಫೈರ್ನ ಇಲ್ಲೇ ಕೊಟ್ಟಿದ್ದಾರೆ. ನೀವೇನಾದರೂ ಪಂಚರ್ ಆಯಿತು ಗಾಡಿ, ನೀವು ಸ್ಪೇರ್ ವೀಲ್ನ ಬಳಸಬೇಕು ಅಂತ ಹೇಳಿದಾಗ ಇಲ್ಲಿ ಒಂದು ಬೋಲ್ಟ್ ಕೊಟ್ಟಿದ್ದಾರಲ್ಲ, ಈ ಬೋಲ್ಟ್ನ ಅನ್ಸ್ಕ್ರೂ ಮಾಡೋದ್ರ ಮೂಲಕ ಕೆಳಗಡೆ ಗಾಡಿ ಅಡಿಯಲ್ಲಿ ಸ್ಪೇರ್ ವೀಲ್ ಇರುತ್ತೆ, ಆ ಒಂದು ಸ್ಪೇರ್ ವೀಲ್ನ ನೀವು ತೊಗೋಬೋದು. ಇನ್ನು ಸೇಫ್ಟಿ ಫೀಚರ್ಸ್ ಬಗ್ಗೆ ಹೇಳಬೇಕು ಅಂದರೆ ಹ್ಯುಂಡೈ ಆಲ್ಕಜಾರ್ನಲ್ಲಿ ಆರು ಏರ್ ಬ್ಯಾಗ್ಸ್ ಆ್ಯಂಡ್ ಎಲ್ಲ ಸೀಟ್ಗೂ ಆಬ್ವಿಯಸ್ಲಿ ಸೀಟ್ ಬೆಲ್ಟ್ಸ್ ಸ್ಟ್ಯಾಂಡರ್ಡ್ ಆಗಿ ಎಲ್ಲ ವೇರಿಯಂಟಲ್ಲೂ ಬರುತ್ತೆ. ರೈನ್ ಸೆನ್ಸಿಂಗ್ ವೈಪರ್ಸ್ ಇದೆ, ಲೆವೆಲ್ ಟು ಏಡಾಸ್ ಫೀಚರ್ ಇದೆ, ಹಾಗೆ ಹಿಲ್ ಡಿಸೆಂಟ್ ಕಂಟ್ರೋಲ್ ಇದೆ, front and rear parking sensors, three sixty degree camera with blind spot view monitor option ಕೂಡ ಇದೆ. ಕಲರ್ ಆಪ್ಷನ್ಸ್ ಬಗ್ಗೆ ಹೇಳಬೇಕು ಅಂದರೆ ಒಂಬತ್ತು ಥರದ ಕಲರ್ ಆಪ್ಷನ್ಸ್ ಇದೆ ಹ್ಯುಂಡೈ ಆಲ್ಕಜಾರ್ ಫೇಸ್ ಲಿಫ್ಟ್ ಆದಮೇಲೆ. ಇನ್ನು ಈ ಕೀ ವಿಚಾರಕ್ಕೆ ಬರೋದಾದರೆ ಆಬ್ವಿಯಸ್ಲಿ ಕೀಲೆಸ್ ಎಂಟ್ರಿ ಇರೋದ್ರಿಂದ ವೆಹಿಕಲ್ ಕೀನಲ್ಲಿ ನೀವು ಲಾಕ್ ಅನ್ಲಾಕ್ ಮಾಡ್ಬೋದು. ಹಾಗೆ ಇಲ್ಲಿ ಹೋಲ್ಡ್ ಅಂತ ಕೊಟ್ಟಿದ್ದಾರಲ್ಲ, ಈ ಹೋಲ್ಡ್ ಬಟನ್ನ ತ್ರೀ ಸೆಕೆಂಡ್ಸ್ ಪ್ರೆಸ್ ಮಾಡೋದ್ರ ಮೂಲಕ ನಿಮ್ಮ ಗಾಡಿನ ಸ್ಟಾರ್ಟ್ ಮಾಡ್ಬೋದು. ಇನ್ ಕೇಸ್ ನೀವು ಗಾಡಿನ ಹೊರಗಡೆ ನಿಲ್ಲಿಸಿದಿರ ಬಿಸಿಲಲ್ಲಿ, ಗಾಡಿ ಬಿಸಿಲಲ್ಲಿ ಇದ್ದು ನೀವು ಒಳಗಡೆ ಎಂಟ್ರಾದಾಗ ನಿಮಗೆ ತುಂಬ ಅನ್ಕಂಫರ್ಟೇಬಲ್ ಆಗುತ್ತೆ ಅನ್ನೋದಾದರೆ ಮುಂಚೆನೇ ನಿಮ್ಮ ಗಾಡಿನ ಸ್ಟಾರ್ಟ್ ಮಾಡಿ ಅದನ್ನು ಪ್ರೀವಿಯಸ್ಲಿ ಕೂಲ್ ಮಾಡ್ಬೋದು. ಆ ಫಂಕ್ಷನ್ನ ಕೂಡ ಕೊಟ್ಟಿದ್ದಾರೆ. ಇದೇ ಬಟನ್ ಮೂಲಕ ನೀವು ಗಾಡಿನ ಆನ್ ಮಾಡ್ಬೋದು, ಆಫ್ನ ಕೂಡ ಮಾಡ್ಬೋದು. ಹಾಗೆ ಬೂಟ್ನ ಕೂಡ ಇದನ್ನು ಪ್ರೆಸ್ ಮಾಡಿದ್ರೆ ಬೂಟ್ ಕೂಡ ಓಪನ್ ಆಗುತ್ತೆ. ಹ್ಯುಂಡೈ ಆಲ್ಕಜಾರ್ನ ಎರಡು ವೇರಿಯಂಟಲ್ಲಿ ಲಾಂಚ್ ಮಾಡಿದ್ದಾರೆ, ಒಂದು ಪೆಟ್ರೋಲ್, ಒಂದು ಡೀಸೆಲ್. ಆ್ಯಂಡ್ ಪೆಟ್ರೋಲ್ ಬಂದು one thousand four eighty two C C, ಅದನ್ನು one point five litre engine ಅಂತ ಕರಿತೀವಿ. ಫೋರ್ ಸಿಲಿಂಡರ್ ಟರ್ಬೋ ಪೆಟ್ರೋಲ್ ಬರುತ್ತೆ. ನೂರ ಅರವತ್ತು horse power, two fifty three nanometer torque ಹೊಂದಿದೆ. Six speed manual transmission and seven speed D C ಟಿಲಿ ಬರುತ್ತೆ ಪೆಟ್ರೋಲ್ ಇಂಜಿನ್. ಇನ್ನು ಡೀಸೆಲ್ ಇಂಜಿನ್ ಬಗ್ಗೆ ಹೇಳೋದಾದರೆ one point five litre four cylinder diesel engine ಇದೆ. ನೂರ ಹದಿನಾರು horse power, two fifty newton meter of torque ಹೊಂದಿದೆ. Six speed manual transmission and six speed automatic transmission ಇರುತ್ತೆ. ಸೊ ಗೈಸ್, ಇದಾಗಿತ್ತು ಟ್ವೆಂಟಿ ಟ್ವೆಂಟಿ ಫೋರ್ ಹ್ಯುಂಡೈ ಅಲ್ಕಜಾರ್ನ ಕಂಪ್ಲೀಟ್ ರಿವ್ಯೂ. I hope ನಿಮಗೆ ಇಷ್ಟ ಆಗಿದೆ ಅಂತ. ಸಾಕಷ್ಟು ಪಾಯಿಂಟ್ಸ್ನ ಕವರ್ ಮಾಡಿದ್ದೀನಿ. ಇನ್ನೂ ಗಾಡಿ ಓಡಿಸೋದಕ್ಕೆ ಸಿಕ್ಕಿಲ್ಲ ಆ್ಯಸ್ ಆಫ್ now. ಇನ್ನು ಕಮಿಂಗ್ ಡೇಸಲ್ಲಿ ಇದನ್ನು ಗಾಡಿ ಓಡಿಸಿ ರಿವ್ಯೂ ಮಾಡ್ತೀನಿ. ಆ ರಿವ್ಯೂನ ಕೂಡ ಆದಷ್ಟು ಬೇಗ ನನ್ನ ಚಾನಲ್ನಲ್ಲಿ ನೀವು ನೋಡ್ಬೋದು. ಆ್ಯಂಡ್ ಗಾಡಿ ತುಂಬಾ ಚೆನ್ನಾಗಿದೆ, ಫೀಚರ್ಸ್ ಅಂತೂ ಲೋಡೆಡ್ ಆಗಿದೆ. ಟೆಸ್ಟ್ ಡ್ರೈವ್ ಮಾಡಿದ್ರೆ ಗೊತ್ತಾಗುತ್ತೆ ಇನ್ನೂ ಚೆನ್ನಾಗಿ ಹೇಗಿದೆ ಡ್ರೈವಿಂಗ್ನಲ್ಲಿ ಅಂತ.
ಆ್ಯಂಡ್ ಇನ್ ಕೇಸ್ ಈ ವಿಡಿಯೋನ ನೀವು ನೋಡ್ತಿದ್ರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆದಷ್ಟು ಬೇಗ MotoTech Kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Instagram, ಫೇಸ್ಬುಕ್ಕಲ್ಲೂ ಕೂಡ ಅದೇ ಹೆಸರಲ್ಲಿದ್ದೀನಿ. ಕಂಪ್ಲೀಟ್ ಕನ್ನಡದಲ್ಲಿ ಕಾರ್ ಆಗಿರ್ಬೋದು, ಟೂ ವೀಲರ್ ಆಗಿರ್ಬೋದು, ಟೆಕ್ ಸ್ಟಫ್ ಆಗಿರ್ಬೋದು, ಇದರ ರಿವ್ಯೂಸ್ನ ನೀವು ನೋಡಬೇಕು ಅಂದರೆ ಕನ್ನಡ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ಸ್ನ ನೀವು ಬಳಸಬೇಕು. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡ್ತಾಯಿರಿ. ಏನಾದರೂ ಕಮೆಂಟ್ ಸೆಕ್ಷನಲ್ಲಿ ಫೀಡ್ಬ್ಯಾಕ್ ತಿಳಿಸ್ಬೇಕಂದ್ರೆ ಕೆಳಗಡೆ ಡ್ರಾಪ್ ಮಾಡಿ, ನಿಮ್ಮ ಕಮೆಂಟ್ಸ್ನ ನಾನು ಓದ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು. ಜೈ ಕನ್ನಡ, ಶುಭ ದಿನ.
MotoTech Kannada.